ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನೆಲ್ಗೆ. ಸ್ನೇಹಿತರೆ, ಇವತ್ತು ನಾವು ಈ ವಿಡಿಯೋದಲ್ಲಿ ನೀವು ತುಂಬ ಇಷ್ಟಪಟ್ಟ ವ್ಯಕ್ತಿಯನ್ನ ಒಂದು ನಿಂಬೆ ಹಣ್ಣಿನಿಂದ ತುಂಬ ಈಸಿಯಾಗಿ ಹೇಗೆ ವಶೀಕರಣ ಮಾಡ್ಕೊಳ್ಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಈ ಒಂದು ವಶೀಕರಣ ತಂತ್ರವನ್ನ ಯಾವ ದಿನ ಆದರೂ ಮಾಡ್ಕೊಳ್ಬೋದು. ನೀವು ಈ ತಂತ್ರವನ್ನ ರಾತ್ರಿ 11ರಿಂದ 12 ಗಂಟೆ ಸಮಯದಲ್ಲಿ ನೀವು ಇದನ್ನ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೀವು ಈ ಒಂದು ತಂತ್ರ ಮಾಡುವುದಕ್ಕೆ ನೀವು ಇಷ್ಟಪಟ್ಟ ವ್ಯಕ್ತಿ ಫೋಟೋ, ಒಂದು ನಿಂಬೆ ಹಣ್ಣು, ಒಂದು ಮೊಳೆ ಬೇಕಾಗುತ್ತೆ ಸ್ನೇಹಿತರೆ. ನೀವು ಮೊದಲಿಗೆ ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಂಡು ಅದನ್ನ ಮುಕ್ಕಾಲು ಭಾಗ ಕಟ್ ಮಾಡಿಕೊಂಡು ಆ ನಂತರ ನೀವಿಷ್ಟಪಟ್ಟ ವ್ಯಕ್ತಿ ಫೋಟೋವನ್ನ ಆ ನಿಂಬೆ ಹಣ್ಣಿನ ಮಧ್ಯಭಾಗದಲ್ಲಿ ಇಟ್ಕೋಬೇಕಾಗತ್ತೆ. ಆ ನಿಂಬೆ ಹಣ್ಣಿಗೆ ಒಂದು ಮೊಳೆಯನ್ನ ಚುಚ್ಕೋಬೇಕಾಗತ್ತೆ. ಆಮೇಲೆ ನೀವು ಆ ಒಂದು ನಿಂಬೆ ಹಣ್ಣನ್ನ ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ನಾವು ಹೇಳಿಕೊಡುವ ಮಂತ್ರವನ್ನ 108 ಬಾರಿ ನೀವು ಜಪ ಮಾಡಿ. ಕುರು ಕುರು ಸ್ವಾಹ. ಇನ್ನೊಂದ್ಸರಿ ಹೇಳ್ತೀನಿ, ಓಂ ಭಗವತೆ ವಾಸುದೇವಾಯ ಅಮುಕಿ ಮಂ ವಶಂ ಕುರು ಕುರು ಸ್ವಾಹ ಅಂತ ಈ ಮಂತ್ರವನ್ನ 108 ಬಾರಿ ನೀವು ಜಪ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಆಮೇಲೆ ನೀವು ಈ ಒಂದು ನಿಂಬೆ ಹಣ್ಣನ್ನ ತೆಗೆದುಕೊಂಡು ಹೋಗಿ 3 ದಾರಿ ಕೂಡುವ ಜಾಗದಲ್ಲಿ ಹಳ್ಳ ತೆಗೆದು ಮುಚ್ಚಿ ಬರ್ಬೇಕಾಗತ್ತೆ. ಇಲ್ಲ ಅಂದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿ ಮನೆ ಮುಂದೆ ಹಳ್ಳ ತೆಗೆದು ಈ ಒಂದು ನಿಂಬೆ ಹಣ್ಣನ್ನ ಇಟ್ಟು ನೀವು ಮುಚ್ಚಿ ಬರ್ಬೇಕಾಗುತ್ತೆ ಸ್ನೇಹಿತರೆ. ನೀವು ಇವೆರಡರಲ್ಲಿ ಯಾವ್ದು ಬೇಕಾದ್ರೂ ಮಾಡ್ಕೋಬಹುದು ಸ್ನೇಹಿತರೆ. ನೀವು ಈ ರೀತಿ ಮಾಡಿದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ನಿಮ್ಮ ಒಂದು ವಶ ಆಗ್ತಾ ಹೋಗ್ತಾರೆ ಸ್ನೇಹಿತರೆ. ಇದು ಖಂಡಿತ. ನೀವು ಈ ರೀತಿಯ ಒಂದು ಸುಲಭ ವಶೀಕರಣ ತಂತ್ರಕ್ಕೆ ಸ್ಕ್ರೀನ್ ಮೇಲೆ ನಮ್ಮ ವಶೀಕರಣ ಸ್ಪೆಷಲಿಸ್ಟ್ ಗುರೂಜಿ ನಂಬರ್ ಬರ್ತಾ ಇದೆ. ಆ ನಂಬರ್ಗೆ ನೀವು ಕಾಲ್ ಮಾಡಿ ಈ ರೀತಿಯ ಸುಲಭ ವಶೀಕರಣದ ಬಗ್ಗೆ ಕೇಳಿ ತಿಳಿದುಕೊಳ್ಳಿ.